ಮಲ್ಲಿಗೆ ಉದ್ಘಾಟನೆ ಮಾಡಿದ್ರು. ಇವತ್ತು ಸಮಾರಂಭ ಇದು ಇವತ್ತು ಮೂರನೇ ದಿನ ಫೈನಲ್. ಇವತ್ತು ಕ್ಲೋಸಿಂಗ್ ಡೇ. ಆ ಕ್ಲೋಸಿಂಗ್ ಡೇ ದಿನ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಮಲ್ಲಿಗೆಗೆ ತಾವು ಭೇಟಿ ಮಾಡಬೇಕು ಅಂತ ಗುರುಗಳನ್ನ ರಿಕ್ವೆಸ್ಟ್ ಮಾಡಿದ ತಕ್ಷಣ, ಇಂಥ ವಿಚಾರಕ್ಕೆ ನಾನು ಯಾವಾಗಲೂ ಇದ್ದೀನಿ, ನಿಮ್ಗೆ ಆಶೀರ್ವಾದ ಕೂಡ ಇದೆ ನಂದು, ನಾನು ಬರ್ತೀನಿ ಅಂತ ಬಂದಿರೋದು ಬಹಳ ಸಂತೋಷ ಆಗ್ತದೆ. ಗುರುಗಳವರ ಮಾರ್ಗದರ್ಶನದ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ, ಅವರೇ ನಿಮ್ಗೆ ಮಾತಾಡ್ತಾರೆ.
ಜೈವಿಕ ಇಂಧನ ಇದು ರೈತರಿಗೆ ವರದಾನ. ರೈತರು ಬೆಳೆದಿರ್ತಕ್ಕಂತಹ ಪದಾರ್ಥಗಳು ಜೈವಿಕ ಇಂಧನವಾಗಿ ಕನ್ವರ್ಟ್ ಆದ್ಮೇಲೆ ಈ ಪರಿಸರ ಸಂರಕ್ಷಣೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿ ಆಗುತ್ತೆ. ಇಂತಹ ಜೈವಿಕ ಇಂಧನದ ಒಂದು ಅಧ್ಯಕ್ಷರಾಗಿ ಸುಧೀಂದ್ರರವರು ತೆಗೆದುಕೊಂಡಂತಹ ಈ ನಿಲುವು, ನಿರ್ಧಾರಗಳು, ಅವರೊಂದು ಕಾರ್ಯವೈಖರಿ ಅತ್ಯುತ್ತಮವಾಗಿರ್ತಕ್ಕಂತಹದ್ದು. ಒಂದು ಸಂಸ್ಥೆ, ಒಂದು ಸಂಸ್ಥಾಪನದಲ್ಲಿ ಅಧ್ಯಕ್ಷರಾಗಿರ್ತಕ್ಕಂತಹದ್ದು ಸಾಕಷ್ಟು ಜನ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸ್ತಾರೆ. ಆದ್ರೆ ಆ ಕೊಟ್ಟಂತಹ ಅವಧಿಯಲ್ಲಿ ಅವರು ತಗೊಂಡಂತಹ ಟಾಸ್ಕ್ ಇದೆಯಲ್ಲ, ಕೆಲಸಗಳು, ಅದನ್ನು ನಿಭಾಯಿಸುವಂತ ಶಕ್ತಿ ಮತ್ತು ಆ ದಿಟ್ಟತನದಲ್ಲಿ ಹೋಗುವಂತಹದ್ರಲ್ಲಿ ಸುಧೀಂದ್ರ ಮೊದಲಿಂದಲೂ ಎತ್ತಿದ ಕೈ. ಘನ ಸರ್ಕಾರದ ವತಿಯಿಂದ ಅವರನ್ನು ಆಯ್ಕೆ ಮಾಡಿ ಇಂತಹ ಒಂದು ಜೈವಿಕ ಇಂಧನದ ಬಗ್ಗೆ ಮತ್ತು ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳ ಬಗ್ಗೆ ಮತ್ತು ಅದಕ್ಕೆ ಸಂಬಂಧಪಡತಕ್ಕಂತಹ ಒಂದಷ್ಟು ವಿಚಾರಗಳನ್ನ ರಾಜ್ಯವಲ್ದಿರ ಹೊರ ರಾಜ್ಯದಲ್ಲೂ ಮತ್ತು ಇದರ ಬಗ್ಗೆ ಒಂದಷ್ಟು ಚರ್ಚೆಗಳನ್ನು ಮಾಡಿ, ಹಾಗೆ ವಿದೇಶದಲ್ಲಿರ್ತಕ್ಕಂಥವ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿ, ಎಲ್ಲಿ ಏನು ಉತ್ತಮ ಎಂಬತಕ್ಕಂಥದ್ದನ್ನೆಲ್ಲರೂ ಸಹಿತ ಅರಿತು ನಮ್ಮ ರಾಜ್ಯಕ್ಕೆ ಕೊಡುಗೆ ಕೊಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಹೊರಟಿರ್ತಕ್ಕಂಥದ್ದು ನಮ್ಮ ಘನ ಸರ್ಕಾರದ ಕೀರ್ತಿ ಅಂತ ಹೇಳ್ಬೋದು.
ಘನ ಸರ್ಕಾರಕ್ಕೆ ಕೀರ್ತಿ ಬರಬೇಕಾದ್ರೆ ಬಹುಶಃ ಇಂಥ ಅಧ್ಯಕ್ಷರನ್ನ ಈ ಒಂದು ನೇಮಕ ಮಾಡಿ ಅವರ ಚಿಂತನೆ, ಅವರ ಒಂದು ಆಲೋಚನೆಗೆ ಒಳಗಟ್ಟಂತಹ ಈ ಅದ್ಭುತವಾದಂತಹ ಕಾಯಕ ಇದು ಇನ್ನಷ್ಟು ಅತ್ಯುತ್ತಮವಾಗಲಿ, ವಿಶೇಷತೆ ಇರಲಿ.
ಕ್ಷೇತ್ರದ ಕಾಮಗಾರಿ ಪರಿಣಾಮವಾಗಿ ಪ್ರಗತಿಯಲ್ಲಿದೆ. ಜೈವಿಕ ಇಂಧನ ಕ್ಷೇತ್ರದಲ್ಲಿ ಅಗತ್ಯ ಸಸ್ಯ ಹಾಗೂ ಬಯೋಗ್ಯಾಸ್ ಇದು ಅಂತಾರಾಷ್ಟ್ರೀಯ ಮಟ್ಟದ ಹೂಡಿಕೆದಾರರನ್ನು ಆಕರ್ಷಿಸಲು ಪುಸ್ತಕವಾಗಿದೆ.
ನಾನು ಸಹಿತ ಸಹಕರಿಸ್ತಿದ್ದೇನೆ. ಈ ವಿಚಾರವಾಗಿ ರೈತರು ಬೆಳೆದಂತಹ ಬೆಳೆ, ಅದರಲ್ಲೂ ಜೈವಿಕ ಇಂಧನಕ್ಕೆ ಸಪೋರ್ಟ್ ಮಾಡತಕ್ಕಂಥ ಅದಕ್ಕೆ ಬೇಕಾಗುವಂತಹ ಏನು ಬೀಜಗಳು, ಉತ್ಪನ್ನಗಳಿದೆಯೋ ಅದು ಮತ್ತಷ್ಟು ಚೆನ್ನಾಗಿ ನಡೀಲಿ, ರೈತರಿಗೂ ಅನುಕೂಲ ಆಗಲಿ ಹಾಗೂ ರಾಜ್ಯದ ಜನತೆಗೆ ಅನುಕೂಲ ಆಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಜೈವಿಕ ಇಂಧನ ಬಯೋಬ್ರಿಕೆಟ್ಸ್, ಬಯೋಡೀಸೆಲ್, 2G ethanol, biogas, green hydrogen ಉತ್ಪಾದನೆಗೆ ಹೂಡಿಕೆಯನ್ನ ನಿರೀಕ್ಷಿಸಿರುತ್ತದೆ.
ಒಳ್ಳೆಯದಾಗಲಿ.
ಜೈವಿಕ.
ಪ್ರಸ್ತುತ ಇರತಕ್ಕಂತಹ ಕಾಲಮಾನದಲ್ಲಿ ಇಂತಹ ಅದ್ಭುತವಾದಂತಹ ಮಳಿಗೆಯನ್ನ ಘನ ಸರ್ಕಾರದ ವತಿಯಿಂದ ಏನು ಆಯೋಜನೆ ಮಾಡಿದ್ದಾರೆ, ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂತಹದ್ದು, ಅದರಿಂದ ಸರ್ಕಾರಕ್ಕೂ ಹಾಗೂ ಪ್ರತಿಯೊಬ್ಬರಿಗೂ ಸಹಿತ ಭಗವಂತ ಕೊಟ್ಟದ್ದೆಲ್ಲವನ್ನು ಸಹಿತ ನಾವು ಹೇಗೆ ಮುಚ್ಚಿಡೋದಕ್ಕಿಂತ ಇಂತಹದ್ದಕ್ಕೊಂದಷ್ಟು ವಿನಿಯೋಗ ಮಾಡಿ ಅದರಿಂದ ನಮಗೆ ಲಾಭನೂ ಇದೆ ಮತ್ತು ಸಮಾಜಕ್ಕೆ ಏನೋ ಒಂದು ಒಳಿತನ್ನು ಮಾಡಿದ್ದೇನೆ ಎಂಬತಕ್ಕಂಥ ಆತ್ಮವಿಶ್ವಾಸ ಇದೆ. ಅದಕ್ಕಾಗಿ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಈ ನಿಲುವು, ಅದರಲ್ಲೂ ಇನ್ವೆಸ್ಟ್ಮೆಂಟ್ ಕರ್ನಾಟಕ ಬಹಳ ಅತ್ಯುತ್ತಮವಾದಂತಹದ್ದು. ಬನ್ನಿ.